ನಮಸ್ತೆ my dear friends, gods and master. Welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವಂತಹ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ನಾವು ಆಧ್ಯಾತ್ಮದಲ್ಲಿ ಸಂಸಾರದ ಮಹತ್ವ ಅನ್ನುವಂಥ ವಿಷಯದ ಕುರಿತು ಸೊ ಒಂದು ಎರಡು ಎಪಿಸೋಡ್ಸ್ಗಳನ್ನ ಕಂಪ್ಲೀಟ್ ಮಾಡಿ ಬಂದಿದ್ದೀವಿ. ಸೊ ಈಗ ನೆಕ್ಸ್ಟ್ ಕಂಟಿನ್ಯೂ ಭಾಗನ ಮುಂದುವರ್ಸೋಣ. ಸೊ ಇದು ಲಾಸ್ಟ್ ಆಗಿರುತ್ತೆ. ಸೊ ಅಂದ್ರೆ ಒಬ್ಬ ಧ್ಯಾನಿ ಅವನು ಸಂಸಾರಿ ಆದಾಗ ಸೊ ಯಾವ ರೀತಿ ಅವನು ನೋಡಕ್ ಸ್ಟಾರ್ಟ್ ಮಾಡ್ತಾನೆ ಅದೇ ಸಂಸಾರವನ್ನ ಅಂತ. ಸೊ ಲಾಸ್ಟ್ ಎಂಡಿಂಗ್ ಸ್ಟೆಪ್ ನೋಡ್ಕೋತಾ ಬರೋಣಂತೆ. ಒಬ್ಬ ಧ್ಯಾನಿಯು ಸಂಸಾರಿಯಾದಾಗ ತನ್ನ ಸಂಬಂಧವನ್ನ ಸ್ನೇಹಿತರಂತೆ ನೋಡುತ್ತಾನೆ. ಫಸ್ಟ್ ಥಿಂಗ್ ಏನಪ್ಪಾ ಅಂದ್ರೆ ಇಲ್ಲಿ, ಸೊ ಒಬ್ಬ ಧ್ಯಾನಿ ಸಂಸಾರಿ ಆದಾಗ, ಅಂದ್ರೆ ಈಗ ನಾರ್ಮಲ್ ಪರ್ಸನ್ಸ್ ಧ್ಯಾನ ಮಾಡಲ್ಲ, ಬಟ್ ಅದೇ ಒಬ್ಬ ನಾರ್ಮಲ್ ಪರ್ಸನ್ಸ್ಗಳು ಧ್ಯಾನಕ್ಕೆ ಯಾವಾಗ ಬರ್ತಾರೋ, ಸ್ಪಿರಿಚುವಲ್ಗೆ ಯಾವಾಗ ಬರ್ತಾರೋ, ಸೊ ಅವಾಗ ಅವನಿಗೆ ಅವನ ಸಂಸಾರದಲ್ಲಿರುವಂತ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಫ್ರೆಂಡ್ಸ್ ತರ ನೋಡೋಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇವನ್ ಈಗ ನೀವೇ ಜಸ್ಟ್ ಥಿಂಕ್ ಮಾಡಿ ಹೇಗಂದ್ರೆ, ಈಗ ನಮ್ಮ ಫ್ರೆಂಡ್ಸ್, ನಿಜವಾದ ನಮ್ಮ ಫ್ರೆಂಡ್ಸ್ ಅಂತ ನಾವ್ ಹೆಂಗ್ ಅನ್ಕೋತೀವಿ, ನಮ್ಮ ಫ್ರೆಂಡ್ಸ್ ಜೊತೆ ನಾವ್ ಯಾವ ರೀತಿ ಇರ್ತೀವಿ. ಸೊ ಇವನ್ ತುಂಬಾ ಜನ PG ಒಳಗಡೆ ಇರ್ತಾರೆ, ಸೊ ಆಮೇಲೆ ಹಾಸ್ಟೆಲ್ಸ್ಗಳಲ್ಲಿ ಇರ್ತಾರೆ ಫ್ರೆಂಡ್ಸ್ಗಳು. ಸೊ ಒಂದೇ ಮನೇಲಿನೂ ಸೊ ಏನಪ್ಪಾ ಅಂದ್ರೆ ಇದು ಅಕ್ಕ ತಂಗಿಯರಾಗಿರ್ಬೋದು. ಸೊ ಇವರೆಲ್ಲ ಕೂಡ ಫ್ರೆಂಡ್ಸ್ ತರಾನೇ ಇರ್ತಾರೆ. ಸೊ ಹೆಂಗಪ್ಪ ಅಂದ್ರೆ ಇದು ಫ್ರೆಂಡ್ಶಿಪ್ ಅನ್ನೋದು ತುಂಬಾನೇ ಪ್ಯೂರ್ ಆಗಿರುವಂಥದ್ದು. ಸೊ ಅಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಕಮ್ಮಿ ಇರ್ತವೆ. ಸೊ ಆಮೇಲೆ ಫ್ರೆಂಡ್ಶಿಪ್ ಒಳಗಡೆ ಏನಾಗತ್ತಂದ್ರೆ ಮುಖ್ಯವಾಗಿ ಸ್ವತಂತ್ರನೂ ತುಂಬಾನೇ ಇರುತ್ತೆ. ಆಮೇಲೆ ಎಲ್ಲವನ್ನು ಓಪನ್ ಅಪ್ ಆಗಿ ಹೇಳಕ್ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಏನು ಯಾರ ಮುಂದೆ ಹೇಳಕ್ ಆಗದೆ ಇರೋದು, ಸೊ ಇವನ್ ಅಪ್ಪ ಅಮ್ಮ ಮುಂದೆ ಹೇಳಕ್ ಆಗದೆ ಇರೋದನ್ನ ಫ್ರೆಂಡ್ಶಿಪ್ ಮುಂದೆ ನಾವೇನ್ ಮಾಡ್ತೀವಿ, ಅಗ್ದಿ ಆರಾಮಾಗಿ ಹೇಳ್ಕೊಳಕ್ ಸ್ಟಾರ್ಟ್ ಮಾಡ್ತೀವಿ ನಮ್ಗೆ ಕ್ಲೋಸ್ ಆಗಿರೋರ್ ಮುಂದೆ. ಆಮೇಲೆ ಇಲ್ಲಿ ಯಾವುದೇ ಕಾರಣಕ್ಕೂ ರಿಸ್ಟ್ರಿಕ್ಷನ್ಸ್ಗಳಿರಲ್ಲ. ಸೊ ಫ್ರೆಂಡ್ಸ್ ಇವನ್ ನಮ್ ಜೊತೆ ಇರೋ ಫ್ರೆಂಡ್ಸ್ಗಳು ಸರಿ ಇಲ್ಲ ಅಂದಾಗ್ಲೂ ಕೂಡ ಒಂದ್ಸಲ ನಾವ್ ಅವ್ರು ಹೇಳ್ಬೋದು ನಿಮ್ ಸರಿ ಇಲ್ಲ ನಿಮ್ ದಾರಿ ಅಂತ. ಬಟ್ ಆಮೇಲೆ ಅದು ನಾವ್ ಅವ್ರನ್ನ ಕೇಳಕ್ ಹೋಗಲ್ಲ. ಸೊ ಒಂದ್ಸಲ ಹೇಳ್ಬಿಟ್ಟು ಅವ್ರ ಪಾಡಿಗೆ ಬಿಟ್ಟು ಬಿಡ್ತೀವಿ. ಯಾಕಂದ್ರೆ ಫ್ರೆಂಡ್ಶಿಪ್ ಅಂದ್ರೆ ಸ್ವಾತಂತ್ರ್ಯ. ಸೊ ಅಲ್ಲಿ ಏನು ಕಟ್ ಹಾಕೋದ್ ಬರಲ್ಲ. ಸೊ ನಾ ಹೇಳ್ದಾಗ ಕೇಳ್ಬೇಕು ಅಂತ ಬರಲ್ಲ. ಸೊ ನಿಂದೆಲ್ಲ ನಂದು ಅಂತ ಬರಲ್ಲ. ಸೊ ಅಷ್ಟು ಪ್ಯೂರ್ ಆಗಿರುವಂತಹ ಒಂದು ಫ್ರೆಂಡ್ಶಿಪ್. ಸೊ ಈಗಿನ ಫ್ರೆಂಡ್ಶಿಪ್ ನೀವು ನೋಡಿರ್ಬೋದು. ಸೊ ಈಗಿನ ಫ್ರೆಂಡ್ಶಿಪ್ ಹೇಳಕ್ ಹೋದ್ರೆ, ಸೊ ಈಗ ನಾವ್ ಯಾವ ರೀತಿ ನಮ್ಮ ಫ್ರೆಂಡ್ಶಿಪ್ ಸರ್ಕಲ್ ಇರುತ್ತೋ ನಮ್ಮ ವ್ಯಕ್ತಿತ್ವ ಹಂಗೆ ಇರುತ್ತಂತೆ. ಸೊ ಅದಕ್ಕೆ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಫ್ರೆಂಡ್ಶಿಪ್ ಸರ್ಕಲ್ ಯಾವ ರೀತಿ ಇದೆ ಅಂತ. ಯಾಕಂದ್ರೆ ಫ್ರೆಂಡ್ಶಿಪ್ ಮಾಡ್ಕೊಂಡ್ಬಿಡ್ತೇವೆ, ನಮ್ಗೆ ನೂರಾರು ಜನ ಫ್ರೆಂಡ್ಸ್ ಇರ್ಬೋದು, ಸಾವಿರಾರು ಜನ ಫ್ರೆಂಡ್ಸ್ ನಾವು ಮಾಡ್ಕೋಬಹುದು. ಬಟ್ ಅಷ್ಟು ಜನ ಫ್ರೆಂಡ್ಸ್ ಇಟ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ಒಬ್ರೇ ಒಬ್ರು ಕರೆಕ್ಟ್ ಆಗಿ ನಾವು ಹುಡುಕಿ ಒಬ್ಬ ಫ್ರೆಂಡ್ ಮಾಡ್ಕೋಬೇಕು. ಸೊ ಆ ಒಂದು ಫ್ರೆಂಡ್ ಜೊತೆ ಇರೋದ್ರಿಂದ ನಮ್ಮ ವ್ಯಕ್ತಿತ್ವವೇ ಬದಲಾಗಬೇಕು. ಸೊ ಆ ಒಬ್ಬ ಫ್ರೆಂಡು ಒಂದು ಪುಸ್ತಕಕ್ಕೆ ಸಮಾನಾಗಿರ್ಬೇಕು. ಅಷ್ಟು ಅಂದ್ರೆ ಒಂದು ಲೈಬ್ರರಿ ಒಳಗಿರುವಂತ ಎಲ್ಲಾ ಪುಸ್ತಕಕ್ಕೂ ಆ ಒಬ್ಬ ಫ್ರೆಂಡ್ ಸಮಾನಾಗಿರ್ಬೇಕು. ಅಷ್ಟು ಹೈ ನಾಲೆಜ್ ಇರುವಂತಹ ಒಬ್ಬ ವ್ಯಕ್ತಿ, ಸರಿಯಾದ ಮಾರ್ಗದಲ್ಲಿ ನಡೆಯುವಂತಹ ಒಬ್ಬ ವ್ಯಕ್ತಿ, ಸೊ ಆಧ್ಯಾತ್ಮದಲ್ಲಿರುವಂತವರು, ಪ್ರತಿಯೊಂದು ಜೀವನದ ಸೂಕ್ಷ್ಮತೆಗಳನ್ನು ತಿಳ್ಕೊಳ್ಳುವಂತಹ ಒಬ್ಬ ಶಕ್ತಿ ಇರುವಂತಹ ಒಬ್ಬ ಫ್ರೆಂಡ್ ಸೊ ಅಂತ ಒಬ್ಬ ವ್ಯಕ್ತಿ ಇದ್ರೆ ಸಾಕು, ನಾವು 100 ಜನ 1000 ಜನ ಇಟ್ಕೊಳ್ಳೋದಕ್ಕಿಂತ. ಅದಕ್ಕೆ ಹೇಳೋದು, ಸ್ವಲ್ಪ ಇಲ್ಲಿ ಒಂದು ಸ್ಪಿರಿಚುವಲ್ ಅಂತ ಬಂದಾಗ, ಸೊ ಒಬ್ಬ ಧ್ಯಾನಿ ಸಂಸಾರಿ ಆದಾಗ ತನ್ನ ಜೊತೆ ಯಾರೇ ಇರ್ಬೋದು, ಯಾವುದೇ ಸಂಬಂಧಗಳು ಬರ್ಬೋದು, ಸೊ ಎಲ್ಲರನ್ನ ಫ್ರೆಂಡ್ಸ್ ತರ ನೋಡಕ್ ಸ್ಟಾರ್ಟ್ ಮಾಡ್ತಾನೆ. ಯಾಕಂದ್ರೆ ಫಸ್ಟ್ ಸೊ ಸ್ಪಿರಿಚುವಲ್ ಬರೋ ಥೀಮ್ ಅಂದ್ರೆ ನೋ ಅಟ್ಯಾಚ್ಮೆಂಟ್. ಸೊ ಅಟ್ಯಾಚ್ಮೆಂಟ್ ಮಾಡ್ಕೊಳಂಗಿಲ್ಲ, ಸೊ ಅಟ್ಯಾಚ್ಮೆಂಟ್ ಒಳಗಾಗಂಗಿಲ್ಲ. ಸೊ ಇಲ್ಲಿ ಏನಾಗಿರ್ಬೇಕಪ್ಪ ಅಂದ್ರೆ ಸೊ ಎಲ್ಲಾ ಕೆಲಸಗಳ ಮಾಡ್ಬೇಕು, ಕರ್ತವ್ಯಗಳ ಆಗೋಂಗ ಆಗ್ತಾ ಇರ್ಬೇಕು, ಆ ಪಾತ್ರಗಳನ್ನ ನಿರ್ವಹಣೆ ಮಾಡ್ತಾ ಇರ್ಬೇಕು, ಬಟ್ ಅಲ್ಲಿ ಅಟ್ಯಾಚ್ಮೆಂಟ್ ಆಗ್ಬಾರ್ದು. ಸೊ ಅದು ಇಲ್ಲ ಅಂದ್ರೂ ಬದುಕುವಂತಹ ಕೆಪಾಸಿಟಿ ನಮ್ಗಿರುವಂತದ್ದು. ಅದರಿಂದ ನಮ್ಮ ಗುರಿ ಏನಾಗುತ್ತಪ್ಪ ಅಂದ್ರೆ ಸುಲಭ ಆಗತ್ತೆ ಸೊ ರೀಚ್ ಆಗೋದಕ್ಕೆ. ಸೊ ಹಂಗೆ ಏನಪ್ಪಾ ಅಂದ್ರೆ ಯಾವಾಗ ಫ್ರೆಂಡ್ಸ್ ನೋಡಕ್ ಸಾಧ್ಯ ಆಗುತ್ತೋ, ಫ್ರೆಂಡ್ಸ್ ಜೊತೆ ಮಾತ್ರ ನಾವ್ ಎಲ್ಲಾ ಕ್ವಾಲಿಟೀಸ್ ಒಳಗೆ ಇರಕ್ ಸಾಧ್ಯ ಆಗುತ್ತೆ. ಇಲ್ಲಿ ಅಟ್ಯಾಚ್ಮೆಂಟ್ ಇರೋಲ್ಲ ಫ್ರೆಂಡ್ಶಿಪ್ ಒಳಗಡೆ. ಅತಿಯಾಗಿ ಕೆಲವೊಬ್ರು ಮಾತ್ರ ಇಟ್ಕೋತಾರೆ, ಫ್ರೆಂಡ್ಶಿಪ್ ಅಲ್ಲಿ ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತಾರೆ, ಬಟ್ ಅದು ಫ್ರೆಂಡ್ಶಿಪ್ ಆಗಲ್ಲ. ಯಾವ ಫ್ರೆಂಡ್ಶಿಪ್ ಒಳಗೆ ಅತಿಯಾಗಿ ಅಟ್ಯಾಚ್ಮೆಂಟ್ ಇಟ್ಕೋತಿರೋ, ಯಾವ ಒಂದು ಸಂಬಂಧದಲ್ಲಿ ಅಟ್ಯಾಚ್ಮೆಂಟ್ ಇಟ್ಕೋತಿರೋ, ಅದು ಯಾವುದೇ ಆಗಿರ್ಬೋದು, ಅದು ಅದಾಗಿರಲ್ಲ. ಅಂದ್ರೆ ಅದು ನಾವು ಯಾವ ಫ್ರೆಂಡ್ಶಿಪ್ ಅನ್ಕೋತೀವೋ, ಸಂಬಂಧ ಅನ್ಕೋತೀವೋ, ಅದು ಆಗಿರಲ್ಲ. ಅದು ಒಂದು ಅಟ್ಯಾಚ್ಮೆಂಟ್ ಅನ್ನೋದು ಒಂದು ಮೌಢ್ಯತೆಯನ್ನ ಪ್ರತಿಬಿಂಬಿಸುವಂಥದ್ದು, ಅಜ್ಞಾನವನ್ನ. ಸೊ ಅದೇ ಮಾಡುತ್ತೆ ನಿಮ್ಮನ್ನ, ನೀವು ಯಾರು ಅನ್ನೋದು ಮರೆಸ್ಬಿಡುತ್ತೆ. ಸೊ ನಿಮ್ಮನ್ನೇ ಮರೆಸುವಂಥದ್ದು ಅದು ಹೇಗೆ ಪ್ಯೂರ್ ಆಗಕ್ ಸಾಧ್ಯ, ಅದು ರಿಯಲ್ ಆಗಕ್ ಸಾಧ್ಯ? ಸೊ ಹಂಗಾಗಿ ಒಬ್ಬ ಧ್ಯಾನಿ ಯಾವ ರೀತಿ ನೋಡಕ್ ಸ್ಟಾರ್ಟ್ ಮಾಡ್ತಾನೆ ಅಂದ್ರೆ ಫ್ರೆಂಡ್ಸ್ ತರ ನೋಡಕ್ ಸ್ಟಾರ್ಟ್ ಮಾಡ್ತಾನೆ. ಸೊ ನಾ ಹೇಳ್ದಂಗೆ ಕೇಳ್ಬೇಕು. ಸೊ ಕೆಲವೊಂದಿಷ್ಟು ಕಟ್ಟುಪಾಡುಗಳಿರ್ತವೆ, ಎಲ್ಲವನ್ನ ಮೀರಿ ಸೊ ಒಬ್ಬ ಫ್ರೆಂಡ್ಸ್ ಜೊತೆ ಹೇಗಿರ್ಬೇಕು ಆ ರೀತಿ ಇರಕ್ ಸ್ಟಾರ್ಟ್ ಮಾಡ್ತಾನೆ. ಸೊ ಒಬ್ಬ ಫ್ರೆಂಡ್ಸಿಗೆ ಒಬ್ಬ ಫ್ರೆಂಡ್ಸ್ ಸರಿ ಇಲ್ಲ ಅಂದಾಗೂ ಯಾವ ರೀತಿ ಹೇಳ್ಬೇಕು ಸೊ ಆ ರೀತಿ ಹೇಳಕ್ ಟ್ರೈ ಮಾಡ್ತಾನೆ. ಬಟ್ ಸರಿ ಹೋಗ್ಲಿಲ್ಲ ಅಂದಾಗೂ ತಲೆ ಕೆಡ್ಸ್ಕೊಳ್ಳಲ್ಲ, ಬಟ್ ತನ್ನ ಗುರಿನೂ ಕೂಡ ಮರೆಯಲ್ಲ. ಸೊ ಈ ರೀತಿ ಒಂದು ಎಲ್ಲರಲ್ಲೂ ಫ್ರೆಂಡ್ಶಿಪ್ ನೋಡಕ್ ಸ್ಟಾರ್ಟ್ ಮಾಡ್ತಾನೆ, ವಯಸ್ಸಿನ ಮಿತಿಗಳನ್ನು ಮೀರ್ತಾನೆ. ಸೊ ಅವಾಗ್ಲೇ ಅವ್ನು ಕರೆಕ್ಟ್ ಆಗಿ ನಾಲೆಜ್ನ ಕಲಿಯಕ್ ಸಾಧ್ಯ, ತಿಳ್ಕೊಳಕ್ ಸಾಧ್ಯ, ಇನ್ನೊಬ್ರು ಕೊಡೋಕ್ಕೂ ಸಾಧ್ಯ ಆಗುತ್ತೆ. ಸೊ ಅದೇ ರೀತಿ ಮುಂದೆ ಹೋಗ್ತಾ ಏನ ಹೇಳ್ತಾರಂದ್ರೆ, ಸೊ ಪ್ರತಿಯೊಬ್ಬರನ್ನ ಆತ್ಮರೂಪದಿ ನೋಡುತ್ತಾ ಸೊ ವಿಶ್ವವನ್ನೇ ಗೆಲ್ಲುತ್ತಾನೆ. ಒಂದು ಫ್ರೆಂಡ್ಶಿಪ್ ಅನ್ನುವಂಥ ಒಂದು ಸ್ಟಾರ್ಟ್ ಆಗ್ಬೇಕಾದ್ರೆ ಫಸ್ಟ್ ಅವ್ನು ಏನ್ ಮಾಡ್ತಾನೆ, ತಾನು ದೇಹ ಅಲ್ಲ ಆತ್ಮ ಅನ್ನೋ ಸತ್ಯನ ಅರ್ಥ ಮಾಡ್ಕೊಂಡಿರ್ತಾನೆ. ಅಂದ್ರೆ ಆತ್ಮ ರೂಪದಿ ನೋಡೋಕೆ ಸ್ಟಾರ್ಟ್ ಮಾಡಿರ್ತಾನೆ. ಈಗ ಎಷ್ಟೋ ಸಲ ಏನಾಗುತ್ತಪ್ಪ ಅಂದ್ರೆ ಗಂಡು ಹೆಣ್ಣು ಅಂತ ನೋಡಿದಾಗ್ಲೇ ಸೊ ಏನಾಗುತ್ತಪ್ಪ ಅಲ್ಲಿ ಸಂಬಂಧಗಳು ಅಟ್ಯಾಚ್ಮೆಂಟ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಮೇಲೆ. ಬಟ್ ಅದೊಂದು ಸೋಲ್ ಅಂತ ನಾವು ಕರೆಕ್ಟಾಗಿ ನೋಡಕ್ ಹೋದಾಗ, ಸೊ ಯಾವ ಸಂಬಂಧಗಳನ್ನಾದ್ರೂ ಹೇಳ್ತಾ ಇದ್ದೀನಿ, ಒಂದು ಸೋಲ್ ಅಂತ ನೋಡಿ ಅಲ್ಲೊಂದು ಜ್ಯೋತಿ ಇದೆ, ಅಲ್ಲೊಂದು ಆತ್ಮ ಇದೆ ಅಂತ, ಸೊ ಅಲ್ಲಿ ಫ್ರೆಂಡ್ಶಿಪ್ ಅನ್ನೋದು ಆಟೋಮೆಟಿಕ್ ಆಗಿ ಬೆಳಕ್ ಸ್ಟಾರ್ಟ್ ಆಗುತ್ತೆ. ಸೊ ಸಂಬಂಧ ರೂಪದಲ್ಲಿ ನೋಡೋಕ್ಕಿಂತನೂ ಅದನ್ನ ಆತ್ಮ ರೂಪದಾಗ ನೋಡಿದಾಗ ಎಲ್ಲರಲ್ಲೂ ಒಂದೇ ಆತ್ಮ ಸ್ವರೂಪ ಇರೋದ್ರಿಂದ, ಸೊ ಎಲ್ಲಾ ಆತ್ಮ ಅಂಶಗಳು ಕೂಡ ಪರಮಾತ್ಮನ ಸೇರೋದ್ರಿಂದ, ಸೊ ಸಿಂಪಲ್ ಆಗಿ ಹೇಳೋದಾದ್ರೆ ಏನಂದ್ರೆ ಎಲ್ಲರನ್ನೂ ಆತ್ಮರೂಪದ ಯಾವಾಗ ನೋಡಕ್ ಸ್ಟಾರ್ಟ್ ಮಾಡ್ತೀವೋ ಅಲ್ಲಿ ಫ್ರೆಂಡ್ಶಿಪ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸೊ ಮುಂದೇನ್ ಹೇಳ್ತಾರೆ ಇದ್ರ ಮುಂದುವರಿಸ್ತಾ ಅಂದ್ರೆ, ಯಾವಾಗ ಎಲ್ಲರನ್ನೂ ಆತ್ಮ ಒಂದು ಜ್ಯೋತಿ ಅಂತ ನಾವು ನೋಡಕ್ ಸ್ಟಾರ್ಟ್ ಮಾಡ್ತೀವೋ, ಸೊ ಅಟ್ಯಾಚ್ಮೆಂಟ್ ಫಸ್ಟ್ ಇರೋಲ್ಲ, ಫ್ರೆಂಡ್ಶಿಪ್ ಅನ್ನೋ ಸ್ಟಾರ್ಟ್ ಆಗುತ್ತೆ. ಸೊ ಪ್ಯೂರಿಟಿ ಅನ್ನೋ ಸ್ಟಾರ್ಟ್ ಆಗುತ್ತೆ. ಸೊ ತನ್ನ ಜೊತೆಗಿರುವಂತ ಸಂಬಂಧಗಳು ಕೆಲ ಸಮಯ ಮಾತ್ರ ತನ್ನ ಒಂದು ಸಂಗಡ ಬಂದಿರ್ತಾರೆ ಅನ್ನುವಂಥ ಸತ್ಯವನ್ನ ಅರ್ಥ ಮಾಡ್ಕೊಂಡು ಅವರ ಆತ್ಮದ ಉದ್ದೇಶಕ್ಕೆ ಮತ್ತು ಅವರ ಉನ್ನತಿಗೆ ಸಹಕಾರ ಮತ್ತು ಸ್ವಾತಂತ್ರ್ಯವನ್ನ ಕೊಡ್ತಾ ಬರ್ತಾನೆ.
ಎಲ್ಲಕ್ಕಿಂತ ಫಸ್ಟ್ ಅವನು ಧ್ಯಾನ ತಕ್ಷಣ ತಿಳ್ಕೊಳ್ಳೋದೇನಂದ್ರೆ, ನಾನು ದೇಹ ಅಲ್ಲ, ನಾನು ಒಂದು ಆತ್ಮ, ನಾನು ಇಲ್ಲಿ ಇರಕ್ ಬಂದಿಲ್ಲ. ಸೊ ಈ ದೇಹ ನಾನು ಬಿಡ್ಲೇಬೇಕು, ಈ ದೇಹ ಕೂಡ ಶಾಶ್ವತ. ಸೊ ಇಲ್ಲಿರೋ ಎಲ್ಲರೂ ಕೂಡ ಆತ್ಮಗಳು, ಅವ್ರ ದೇಹದೊಳಗಡೆ ಒಂದು ಕೆಲಸಕ್ಕೋಸ್ಕರ ಬಂದಿದ್ದಾರೆ. ಅಂದ್ರೆ ಎಲ್ಲರೂ ಆತ್ಮಗಳು, ಅದು ಆ ದೇಹ ಅಲ್ಲ ಅವರು. ಆ ಸತ್ಯ ಅರ್ಥ ಆದಾಗ ಸೊ ಫ್ರೀಡಮ್ ಅನ್ನು ಕೊಡಕ್ ಸ್ಟಾರ್ಟ್ ಮಾಡ್ತಾನೆ. ಫಸ್ಟ್ ಅರ್ಥ ಮಾಡ್ಕೋತಾನೆ ಅವ್ರು ಯಾಕೆ ಹುಟ್ಟಿರ್ಬೋದು. ಫಸ್ಟ್ ತನ್ನ ಉದ್ದೇಶ ಅರ್ಥ ಮಾಡ್ಕೋತಾನೆ, ನಾನ್ ಯಾಕೆ ಹುಟ್ಟಿದ್ದೀನಿ, ನನ್ನ ಉದ್ದೇಶ ಏನು, ನನಗೆ ಇರುವಂಗೆ ಅವ್ರಿಗೊಂದು ಉದ್ದೇಶಗಳಿದಾವೆ. ಸೊ ಅವ್ರ ಉದ್ದೇಶವನ್ನ ಪೂರ್ಣ ಮಾಡೋದಕ್ಕೆ ಸಪೋರ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಏನು ಉದ್ದೇಶ ಇರ್ಬೋದು, ಬಟ್ ಒಳ್ಳೇದು ಉದ್ದೇಶ ಇದ್ರೆ ಮಾತ್ರ ಸಪೋರ್ಟ್ ಮಾಡ್ತಾನೆ. ಸೊ ಅದು ಸ್ಪಿರಿಚುವಲ್ ಥ್ರೂ ಆಗಿರ್ಬೋದು, ಬಟ್ ಸಮಾಜಕ್ಕೆ ಏನೊಂದು ಹೆಲ್ಪ್ ಆಗಿರ್ಬೋದು. ಫಸ್ಟ್ ತನ್ನನ್ನು ತಾನು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಾವು ಸೊಸೈಟಿಗೆ ಉದ್ದೇಶವನ್ನ ಪೂರ್ಣ ಮಾಡಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ರೀತಿ ಏನ್ ಮಾಡ್ತಾನೆ, ಕಂಪ್ಲೀಟ್ ಆಗಿ ಅದಕ್ಕೆ ಸಹಕಾರ ಮತ್ತು ಸ್ವಾತಂತ್ರ್ಯವನ್ನ ಕೊಡೋಕೆ ಸ್ಟಾರ್ಟ್ ಮಾಡ್ತಾನೆ. ಈಗ ನೋಡಿ, ಒಂದ್ ವೇಳೆ ನಾವು ಧ್ಯಾನಿ ಆಗಿರದೆ ಹೋದ್ರೆ ಇನ್ನೊಬ್ರನ್ನ ಆತ್ಮ ಅಂತ ನೋಡಕ್ಕಾಗಲ್ಲ. ಸೊ ಅದೇ ಸಂಬಂಧ ಅಂತ ನೋಡ್ತೇವಿ, ಅಲ್ಲಿ ಅಟ್ಯಾಚ್ಮೆಂಟ್ ಬರುತ್ತೆ. ಅವಾಗ ಅವ್ರಿಗೊಂದು ಗುರಿ ಇರುತ್ತೆ ಅನ್ನೋದು ಮರ್ತು ಬಿಡ್ತೇವೆ ನಾವು. ಯಾಕಂದ್ರೆ ಅಲ್ಲಿ ಸ್ವಾರ್ಥ ಸ್ಟಾರ್ಟ್ ಆಗ್ಬಿಡ್ತೇವೆ, ಅವ್ರದ್ದು ಒಂದು ಗುರಿ ದೇಶಕ್ಕೆ ಬಂದಿರ್ತಾರೆ ಅನ್ನೋದನ್ನು ನಾವು ಮರ್ತು ಬಿಟ್ಟಿರ್ತೀವಿ. ಸಿಂಪಲ್. ಸೊ ಹಿಂಗೆ ಏನಾಗುತ್ತೆ, ಒಬ್ಬ ಧ್ಯಾನಿ ಮಾತ್ರ ಏನ್ ಮಾಡ್ತಾನಂದ್ರೆ ಸೊ ಒಂದು ಸಂಬಂಧ ಏನಿರುತ್ತೆ ಅದನ್ನ ಆತ್ಮವಾಗಿ ನೋಡೋಕೆ ಸ್ಟಾರ್ಟ್ ಮಾಡಿದಾಗ ಸೊ ಸ್ವಾತಂತ್ರ್ಯ ಮತ್ತು ಸಹಕಾರವನ್ನ ಕೊಡ್ತಾ ಬರ್ತಾನೆ. ಸೊ ಈ ರೀತಿ ಏನಾಗುತ್ತಪ್ಪ ಅಂದ್ರೆ, ಯಾವುದೇ ಒಂದು ಸಂಬಂಧವನ್ನಾಗಲಿ, ಯಾರೇ ವ್ಯಕ್ತಿಗಳನ್ನಾಗಲಿ, ಸೊ ದೈಹಿಕ ರೂಪದಿ ನೋಡದೇನೆ ಆತ್ಮ ಒಂದು ಸತ್ಯವನ್ನ ಅರ್ಥ ಮಾಡ್ಕೊಂಡು ನಿಜವಾದ ಸ್ನೇಹವನ್ನ ಎಲ್ಲೆಡೆ ಸಂಪಾದನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಿಜವಾದ ಸ್ನೇಹವನ್ನ ಸಂಪಾದನೆ ಮಾಡ್ತಾನೆ. ಯಾವಾಗ? ಆತ್ಮ ಅಂತ ನೋಡಕ್ಕೆ ಸ್ಟಾರ್ಟ್ ಮಾಡಿದಾಗ ಮಾತ್ರ. ಸೊ ಈ ರೀತಿಯಾಗಿ ಏನಾಗತ್ತೆ ಅಂದ್ರೆ, ಇಂತಹ ಒಂದು ಉನ್ನತ ಸ್ಥಿರತೆಯನ್ನ ಹೊಂದಲು ಧ್ಯಾನವನ್ನ ನಾವು ಮಾಡ್ಲೇಬೇಕಾಗತ್ತೆ. ಸೊ ಒಂದು ಸಂಸಾರದೊಳಗಡೆ ಪ್ರತಿಯೊಬ್ಬ ವ್ಯಕ್ತಿಯೂ ಧ್ಯಾನಿ ಆದಾಗ, ಪ್ರತಿಯೊಬ್ಬ ವ್ಯಕ್ತಿ ಧ್ಯಾನಿಗೂ ಕೂಡ ಈ ಒಂದು ಕಾನ್ಸೆಪ್ಟ್ ಬಂದಾಗ, ಆ ಧ್ಯಾನಿ ಆದ್ಮೇಲೆ ಗೊತ್ತಾಗುತ್ತೆ ಸತ್ಯ. ಅವಾಗ ಎಲ್ಲರನ್ನು ನೋಡೋ ದೃಷ್ಟಿಕೋನ ಚೇಂಜ್ ಆದಾಗ ಎಲ್ಲರೂ ಫ್ರೀಡಮ್ ಆಗಿರ್ತಾರೆ. ಯಾರಿಗೆ ಯಾರ ಮೇಲೂ ಯಾವ ಎಕ್ಸ್ಪೆಕ್ಟೇಷನ್ಸ್ ಇರಲ್ಲ. ಸೊ ಅಲ್ಲಿ ಬಂಧನಗಳು ಇರೋದಿಲ್ಲ. ಸೊ ಇದು ಬೇಕು ಅದು ಬೇಕು ಅಂತನೂ ಇರೋದಿಲ್ಲ. ಸೊ ಏನಾಗುತ್ತೆ, ಒಂಥರ ಫ್ರೆಂಡ್ಶಿಪ್ ಅನ್ನೋ ಬಾಂಡಿಂಗ್ಸ್ ಎಲ್ಲಾ ಕಡೆ ಸ್ಟಾರ್ಟ್ ಆದಾಗ ಎಲ್ಲ ನಮ್ಮ ಉದ್ದೇಶ ಜೊತೆಗೆ ಅವ್ರ ಉದ್ದೇಶನೂ ಪೂರ್ಣವಾಗುತ್ತೆ. ಸಿಂಪಲ್. ಇಷ್ಟು ಏನಂತಾರೆ ಕಂಪ್ಲೀಟ್ ಆಗಿ ಒಂದು ಆಧ್ಯಾತ್ಮದಲ್ಲಿ ಸಂಸಾರದ ಮಹತ್ವ. ಅಂದ್ರೆ ಒಬ್ಬ ವ್ಯಕ್ತಿ ಆಧ್ಯಾತ್ಮಕ್ಕೆ ಬಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಸಂಸಾರವನ್ನ ಕೊಟ್ಟಿದ್ದಾರೆ. ಕಂಪ್ಲೀಟ್ ಆಗಿ ಪರಿಪೂರ್ಣದಲ್ಲಿ ಈಗ ತುಂಬಾ ನೋಡಿ, ಒಂದು ಆಧ್ಯಾತ್ಮ ಬರೋಕ್ಕಿಂತ ಮುಂಚೆ 100% ಒಳಗಡೆ 80% ಬರೀ ಏನಪ್ಪಾ ಅಂದ್ರೆ ಕಲಹಗಳು ಇದ್ರೆ, ಸಮಸ್ಯೆಗಳಿದ್ರೆ, ಈ ಒಬ್ಬ ಸಂಸಾರಿ ಧ್ಯಾನಿ ಆದ್ಮೇಲೆ ಏನಾಗುತ್ತೆ, 80ಕ್ಕೆ 50 ಆಲ್ಮೋಸ್ಟ್ 30 ಮಟ್ಟ ಮಾತ್ರ ಬರುತ್ತೆ ಆ ಸಮಸ್ಯೆ ಕಲಹಗಳು. ಅಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಬಂದ್ಬಿಡುತ್ತವೆ. ಯಾಕಂದ್ರೆ ಸತ್ಯದ ಅರಿವು ಅವನಿಗೆ ಎಷ್ಟು ಧ್ಯಾನ ಮಾಡ್ತಾ ಮಾಡ್ತಾ, ಆ ನಾಲೆಜ್ ತಗೊಳ್ತಾ ತಗೊಳ್ತಾ, ಸೊ ಚಿಕ್ಕ ಚಿಕ್ಕದನ್ನಾದ್ರೂ ಅಪ್ಲೈ ಮಾಡ್ತಾ ಮಾಡ್ತಾ ಎಷ್ಟೋ ಪ್ರಮಾಣದಲ್ಲಿ ಸೊ ಮೊದಲಿರುವಷ್ಟು ಇರೋದಿಲ್ಲ, ಕಂಪ್ಲೀಟ್ ಆಗಿ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದು ಇದರ ಮುಖ್ಯ ಥೀಮ್. ಅದಕ್ಕೆ ಬೇಕು ಅನ್ನೋದು ಮೊದಲಿರೋಕ್ಕಿಂತ ಅಟ್ಲೀಸ್ಟ್ ಸ್ವಲ್ಪ ಬೆಟರ್ ಆಗ್ಬೋದು ನಾವು.
ಮತ್ತೆ ಈ ಒಂದು ಸತ್ಯವನ್ನ ತಿಳ್ಕೊಳ್ಳೋದ್ರಿಂದ ಆಧ್ಯಾತ್ಮಕ್ಕೆ ಬಂದ್ಮೇಲೆ ಯಾವ್ದ್ರ ಬಗ್ಗೆನೂ ನಮಗೆ ನೋವು ಅನ್ನೋದಿರೋದಿಲ್ಲ. ಸೊ ಇದು ನಾವು ಹೇಳ್ದಂಗೆ ಆಗ್ಬೇಕು, ನಾವು ಅಧಿಕಾರಿ, ನಮ್ಮ ಮಾತನ್ನ ಕೇಳಬೇಕು, ಇಲ್ಲಿ ಹಿಂಗೆ ನಡಿಬೇಕು, ಹಂಗೆ ಆಗ್ಬೇಕು, ಇದೆಲ್ಲವೂ ಕೂಡ ಒಂದೇ ಸಲಕ್ಕೆ ಸ್ಟಾಪ್ ಆಗತ್ತೆ ಇದೊಂದು ಆಧ್ಯಾತ್ಮ ಸತ್ಯವನ್ನ ತಿಳ್ಕೊಳ್ಳೋದ್ರಿಂದ. Okay, thank you. ಮತ್ತೆ ನಾಳೆ ಸೊ ಇನ್ನೊಂದು ಹೊಸ ವಿಷಯ ಜೊತೆಗೆ ಬರೋಣ. ಸೊ ಡೀಪ್ ಆಗಿ ವಿಷಯಗಳನ್ನ ತಿಳ್ಕೊಳ್ಳೋಣ. ಸೊ ಏನಾದ್ರೂ ಅರ್ಥ ಆಗಿದ್ರೆ, ಸೊ ಏನಾದ್ರೂ ನಿಮ್ದು ಎಕ್ಸ್ಪೀರಿಯನ್ಸ್ ಇದ್ರೆ ಖಂಡಿತವಾಗ್ಲೂ ಕೂಡ ಸೊ ನೀವು ಕಮೆಂಟ್.